ಅಣ್ಣ, ನನ್ನ ಲಕ್ಷ್ಮಿ ಎಲ್ಲಿದ್ದಾಳೆಂದು ತಿಳಿಯಿತೆ?
ಸಂಶಯ ಬಂದ ಜಾಗದಲ್ಲಿ ಎಲ್ಲ ಕಡೆಗೆ ಹುಡುಕಿದೆ ಸೋದರ, ಎಲ್ಲೂ ಕಾಣ್ತಾ ಇಲ್ಲ. ಬಹುಶಃ ಆ ವೀರನಗೌಡನೇನಾದರೂ ಮೋಸ ಮಾಡಿರಬೇಕು. ಅದೊಂದು ಅನುಮಾನ ಕಾಡುತ್ತಿದೆ ನನಗೆ.
ಹಾಗಾದರೆ ಈಗಲೇ ಹೋಗಿ ಆ ಗೌಡನ ಮನೆಗೆ ಇದರ ಸಮಾಚಾರವನ್ನು ತಿಳಿದುಕೊಂಡು ಬರಲಿ.
ಆ ಕಾಲ ಈಗ ಹತ್ತಿರ ಬಂದಿದೆ ಸೋದರ. ನಿನ್ನವಳನ್ನು ತಾಳಿ ಇಲ್ಲದೆ ಎಷ್ಟು ದಿನಂತ ಹಾಗೆ ಬಿಡ್ಲಿ. ಧರ್ಮೋ ರಕ್ಷತಿ ರಕ್ಷಿತಃ ಎಂಬ ಕೃಷ್ಣವಾಣಿಯಂತೆ ನಾ ನುಡಿದ ನುಡಿಗಳೆಲ್ಲವೂ ಇಲ್ಲಿವರೆಗೂ ಧರ್ಮದ ನುಡಿಯೇ ಆಗಿದ್ದೇ ನಿಜವಾಗಿ. ಆ ನನ್ನ ಧರ್ಮದ ನುಡಿ ಅವರ ಪಾಲಿಗೆ ಬೆಂಕಿಯ ಕಿಡಿಯಾಗಿ ಬೆಂಕಿ ಹತ್ತಲೇಬೇಕು. ಇದು ಸತ್ಯ ಸತ್ಯ. ಹೋಗು, ನೀ ಆ ಕಡೆಯಿಂದ ಹುಡುಕುತ್ತಾ ಬಾ, ನಾ ಈ ಕಡೆಯಿಂದ ಹುಡುಕುತ್ತಾ ಹೋಗುವೆ. ಭಗವಂತನ ಇಚ್ಛೆ ಇದ್ದಂತೆ ಆಗಲಿ.
ಆಗಲಿ ಅಣ್ಣ.
ಅಣ್ಣ ಧರ್ಮರಾಜಣ್ಣ, ಅಯ್ಯೋ ಹಾಗೆ ಹೋಗಿ ಬಿಟ್ಟನಲ್ಲ. ಇಷ್ಟಾದರೂ ಅಣ್ಣನ ದರ್ಶ ಭಾಗ್ಯ ನನಗಿಲ್ಲ. ಅಣ್ಣ ಧರ್ಮರಾಜಣ್ಣ, ನನ್ನನ್ನು ಕ್ಷಮಿಸಿ ಬಿಡಣ್ಣ, ನನ್ನನ್ನು ಕ್ಷಮಿಸಿ ಬಿಡು. ಅಜ್ಞಾನದ ಹೆಣ್ಣ ಮಾತು ಕೇಳಿ ಸುಜ್ಞಾನ ದೇವರಂತ ಒದ್ದೆನಲ್ಲ ತಂದೆ, ಒದ್ದೆನಲ್ಲ. ಅಯ್ಯೋ ನನ್ನನ್ನು ಕ್ಷಮಿಸಿ ಬಿಡಣ್ಣ, ನನ್ನನ್ನು ಕ್ಷಮಿಸಿ ಬಿಡು. ಅವಳ ಮಾತು ಕೇಳಿ ಉಟ್ಟ ಬಟ್ಟೆಯಿಂದ ಹೊರಗಡೆ ಹಾಕಿದೆ. ಅಯ್ಯೋ ಪಾಲಿಲ್ಲದೆ ನೂಕಿದೆ, ಒಡೆದೆ, ಒದ್ದೆನಲ್ಲಯ್ಯ, ಒದ್ದೆನಲ್ಲ. ನನ್ನಂತ ಚಾಂಡಾಳ ಈ ಜಗದಲ್ಲಿ ಯಾರು ಇಲ್ಲ, ಯಾರು ಇಲ್ಲ. ಕುರಿ ಕಾದು ಓದಿಸಿದ ಬೀರಣ್ಣನಿಗೆ ಅನಾಥೆ ಹೇಳ್ತಾರೆ. ನಾನೊಬ್ಬ ದಕ್ಷ ಪೊಲೀಸ್ ಅಧಿಕಾರಿ, ಸತ್ಯ.
ವನ್ನು ತಿಳಿಯದೆ ಪ್ರತಿಕಾರಕ್ಕೆ ಸ್ಥಿತಿ ತಂದುಕೊಂಡೆಯ, ಸ್ಥಿತಿ ತಂದುಕೊಂಡೆ. ನಾನಿದರ ಪ್ರತಿಕಾರಕ್ಕೆ ಪೊಲೀಸ್ ಅಂದರೆ ಏನಂತ ತಿಳಿಸಿದ್ದೇನೆ ಅಣ್ಣ, ತಿಳಿಸಿದ್ದೇನೆ. ನಿಲ್ಲಣ್ಣ, ಹೋಗಬೇಡಣ್ಣ, ನಿಲ್ಲ.